ನೀವು ಸಹ ಗ್ರಾಮೀಣ ಪ್ರದೇಶದಿಂದ ಬಂದಿರೋರೇ, ರೈತರ ಮಕ್ಕಳುಗಳೇ. ಇದರಿಂದ ಏನಾದರೂ ಅನಾಹುತಗಳಾದ್ರೆ ನೀವು ಸಹ ಫಲಾನುಭವಿಗಳಾಗ್ತೀರ, ಖಂಡಿತ ಹಾಗೇ ಆಗ್ತೀರ. ಹಾಗಾಗಿ ನಾನು ಹೇಳಬೇಕು, ಈಗಾಗಲೇ ಸಾಕಷ್ಟು ವಿಷಯಗಳನ್ನು ನಮ್ಮ ನಾಯಕರುಗಳು ಹಂಚ್ಕೊಂಡಿದ್ದಾರೆ. ನಾನು ಹೇಳೋದು ಅಂಗೈ ಉಣ್ಣಿಗೆ ಕನ್ನಡಿ ಯಾಕೆ ಅಂತ ನಾನು ಒಂದು ಕೋಟ್ ಮಾಡ್ತೀನಿ. ಈಗ ನೋಡಿ, ಅಲ್ಲಿ ಏನು ಒಂದು ಚಿಕ್ಕಬಳ್ಳಾಪುರ ಹಾಗೂ ಕೋಲಾರದಲ್ಲಿ ಕೆರೆಗಳಿಗೆ ನೀರು ತುಂಬಿಸಿದ್ದಾರೆ, ಅಲ್ಲೇ ಕೋಡಿನಲ್ಲೇ ಒಂದು ಬೋರ್ಡ್ ಹಾಕ್ಬಿಟ್ಟಿದ್ದಾರೆ, ಈ ನೀರನ್ನು ದನಕರುಗಳು ಕುಡಿಯುವಂತಿಲ್ಲ, ಕೃಷಿಗೆ ಬಳಸುವಂತಿಲ್ಲ. ಅಂದ್ರೆ ಈ ನೀರನ್ನ ತೂಬಿನ ಮುಖಾಂತರವಾಗಿ ನಮ್ಮ ರೈತರುಗಳು ಏನು ಅಚ್ಚುಕಟ್ಟಿದೆ ಅದಕ್ಕೆ ನೀರು ಬಿಡಂಗಿಲ್ಲ. ಇವಾಗ ನಂದೊಂದು 50 ಎಕರೆ ಗದ್ದೆ ಇದೆ, ದೊಡ್ಡ ಸಾಹುಕಾರ ನಾನು ಮಣ್ಣು ಮುಟ್ಕೊಂಡು ಕೂತಿರ್ಬೇಕು. ಈ ಕೊಳಚೆ ನೀರು ತುಂಬಿದಾದ್ಮೇಲೆ 50 ಎಕರೆ ನಾನು ಏನ್ ಮಾಡ್ಲಿ? ಈ ನೀರು ಹೋಗ್ಲಿಲ್ಲ ಅಂದ್ರೆ ಈ ನೀರು ಬಿಡಂಗಿಲ್ಲ, ಬಿಟ್ಟರೆ ಶಿಕ್ಷೆಗೆ ಒಳಗಾಗುತ್ತಾರೆ ಅಂತ ಬೋರ್ಡ್ ಹಾಕಿದ್ದಾರೆ. ಹಾಗಾಗಿ ಅಂಗೈ ಉಣಿಗೆ ಕನ್ನಡಿ ಬೇಕಾಗಿಲ್ಲ. ಅಂದ್ರೆ ಈ ನೀರು ಸರಿ ಇಲ್ಲ ಅಂತ ಇಲ್ಲೇ ಗೊತ್ತಾಗುತ್ತೆ, ಸರ್ಕಾರದವರೇ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಮ್ಮ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ವಿಜ್ಞಾನಿಗಳು ಕೊಟ್ಟಿರ್ತಕ್ಕಂಥ ಒಂದು ವರದಿಗಳಲ್ಲಿ ಏನಿದೆ ಅಂದ್ರೆ, ಯಾವುದೇ ಕಾರಣಕ್ಕೂ ಎರಡನೇ ಹಂತದ ಶುದ್ಧೀಕರಣದ ನೀರು ಉಪಯೋಗಕ್ಕೆ ಅರ್ಹವಲ್ಲ. ಜಪಾನ್ ಇಂಟರ್ನ್ಯಾಷನಲ್ ಸಂಸ್ಥೆ ಒಂದು ವರದಿ ನೀಡಿದೆ, ಅದರಲ್ಲಿ ಕ್ಲಿಯರ್ ಕಟ್ ಹೇಳಿದರೆ ಆ ಕೈಪಿಡಿನ ಎಲ್ಲ ರಾಜ್ಯ ಸರ್ಕಾರಗಳು ಅಳವಡಿಸ್ಕೊಂಡಿದೆ. ಆ ಮೂರನೇ ಹಂತದ ಒಂದು ಟ್ರೀಟ್ಮೆಂಟ್ ಆಗದೊಟ್ಟು ನೀರನ್ನು ಯಾವುದಕ್ಕೆ ಕಾರಣಕ್ಕೂ ಉಪಯೋಗಿಸಬಾರ್ದು ಅಂತ ಸರ್ಕಾರಗಳು ನಾವು ಹೌದು ಇದನ್ನ ಮೂರನೇ ಹಂತದ ಶುದ್ಧೀಕರಣ ಮಾಡ್ತೀವಿ ಅಂತ ಹೇಳಿ ಹಿಂದೆ ಏನು ನಮ್ಮ ಶ್ರೀನಿವಾಸ ಮೂರ್ತಿ ಸರ್ಕಾರ ಜಟ್ಟಿ ಸರ್ಕಾರ ಮಾಡಿತ್ತು. ಆಗ ಈ ಸರ್ಕಾರ 23-24ರಲ್ಲಿ ಮುಂದಿನ ಬಜೆಟ್ನಲ್ಲಿ ನಾವು ಟರ್ಷರಿ ಟ್ರೀಟ್ಮೆಂಟ್ಗೆ ಹಣ ಒದಗಿಸಿದ್ರು. ಆದ್ರೆ ದುರದೃಷ್ಟವಶಾತ್ ಆ ಸರ್ಕಾರ ಬರಲಿಲ್ಲ. ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಅದರಲ್ಲಿ ಇದಕ್ಕೆ ಯಾವುದೇ ಹಣ ಒದಗಿಸಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ನಮ್ಮ ತಾಲೂಕಿಗೆ ನಮ್ಮ ಶಾಸಕರು ನಾವು ಮೊನ್ನೆ ಭೇಟಿ ಮಾಡಿದಾಗ ಹಾಸ್ಯಾಸ್ಪದ ಅಂತ ಹೇಳಿದ್ರು. ಏನ್ ಸ್ವಾಮಿ, ನಾವು ದಣಿಗಳಿಗೆ ಇದನ್ನ ಕೊಟ್ರೆ ಏನ್ ಹಾಸ್ಯಾಸ್ಪದ ಇದ್ರಲ್ಲಿ? ನಾವೇನ್ ರಾತ್ರೋರಾತ್ರಿ ಬಂದ್ಬಿಟ್ಟು ನೀರ್ ಬೇಡ ಅಂತ ಹೇಳ್ಬಿಟ್ರೆ ಅಂತ ಹೇಳಿ ಕಾಮೆಂಟ್ ಮಾಡಿದ್ದಾರೆ. ರಾತ್ರೋರಾತ್ರಿ ಎಲ್ಲಿ ಹೋಗಿದ್ವಿ? ಮಠ ಮಠ ಮಧ್ಯಾಹ್ನ 11 ಗಂಟೆಗೆ ಇಡೀ ತಾಲೂಕಿನ ಜನತೆ ಮುಂದೆ ಹೋಗಿ ನಾವು ಕೊಡ್ತಾ ಇದ್ದೀವಿ. ಅವರು ಮತ್ತೆ ಹೇಳ್ಬೇಕಾದಾಗ ರಾತ್ರೋರಾತ್ರಿ ಬಂದು ಇವರು ನೀರ್ ಬೇಡ ಅಂತ ಹೇಳಿ ನಿಲ್ಸಕ್ಕಾಗುತ್ತೆ ಅಂದ್ರೆ ಖಂಡಿತ ನಾವು ರಾತ್ರೋರಾತ್ರಿ ಬಂದಿಲ್ಲ. ಇದು ಹಾಸ್ಯಾಸ್ಪದನೂ ಅಲ್ಲ. ನಾವು ವಿತ್ ರೆಕಾರ್ಡ್ ಸೈಂಟಿಸ್ಟ್ಗಳ ವರದಿಗಳನ್ನು ಇಟ್ಕೊಂಡು, ಆಮೇಲೆ ನಾವು ಜನಗಳ ಅನೇಕ ಕೆರೆಗಳನ್ನು ಭೇಟಿ ಮಾಡಿ ಆ ಅಚ್ಚುಕಟ್ಟುದಾರರ ಅಭಿಪ್ರಾಯಗಳನ್ನು ತಿಳ್ಕೊಂಡು ಈಗಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಈ ನೀರಿನಿಂದ ಆಗ್ತಕ್ಕಂಥ ಅನಾಹುತಗಳನ್ನು ಜನಗಳಿಗೆ ತಿಳಿಸಿ, ಯಾವುದೇ ಕಾರಣಕ್ಕೂ ಈ ನೀರನ್ನ ನೀವೇ ಮನ್ಸು ಮಾಡಿ, ಯಾಕೆಂದ್ರೆ ನೀವು ಒಳ್ಳೆ ಸ್ಟ್ರಾಂಗ್ ಶಾಸಕರು, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ನೀವು ಹೇಳ್ದಂಗೆ ಕೇಳ್ತಾರೆ. ಹಾಗಾಗಿ ಈ ಯೋಜನೆಯನ್ನ ನಮ್ಮ ಹೋರಾಟ ತೀವ್ರವಾಗುವ ಮೊದಲೇ ಇದನ್ನ ನಿಲ್ಸಕ್ಕೆ ಮನ್ಸು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾನು ಶಾಸಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಇಲ್ಲ ಅಂದ್ರೆ ಈಗ ಇನ್ನು ನಮ್ಮ ರೈತಾಪಿ ಜನಗಳಿಗೆ ಗೊತ್ತಾಗಿಲ್ಲ, ಕೆರೆ ನೀರು ಆಚೆ ಬಿಡಂಗಿಲ್ಲ, ಲಾಕ್ ಮಾಡ್ಕೊಂಡು ಹೋಗ್ತಾರೆ ಸ್ವರ್ಣ ನೀರಾವರಿ ಇಲಾಖೆಯವ್ರು ಬಂದು ಅಂತ. ಹಂಗಾದಾಗ ಇದನ್ನೆಲ್ಲ ನಾವು ಮನೆ ಮನೆಗೆ ಹೋಗಿ ಹೇಳ್ತೀವಿ, ನೋಡಿ ನೀವು ಕೆರೆ ತುಂಬಿರೆ ನೀರನ್ನ ಕೆರೆಯಿಂದ ಆಚೆ ಬಿಡಂಗಿಲ್ಲ, ನೀವು ದನಗರ ಕಟ್ಟಾಕೊಂಬೇಕು. ಈಗ ಬೇಸಿಗೆ ಬಂದ್ರೆ ನಾವೆಲ್ಲ ದನ ಬಿಟ್ಟು ಹೊಡಿತೇವೆ, ಕುರಿಗಳು ದನಗಳು ಎಲ್ಲ ಹೋಗಿ ಕೆರೆಗಳಲ್ಲಿ ನೀರು ಕುಡಿತವೆ. ಇವ್ರು ನೀರು ಕುಡಿಬಾರ್ದು ಅಂತ ಹೇಳಿ ಶಿಕ್ಷೆಗೆ ಒಳಪಡ್ತೀರ ಅಂದ್ರೆ ದನಕರುಗಳು ಎಲ್ಲೋಗ್ಬೇಕು? ದನ ಜಾನುವಾರುಗಳು ನೀರು ಕುಡಿದ್ರೆ ಯಾಕೆ ಕುಡಿಬಾರ್ದು ಅಂತ ಹೇಳ್ತಾರೆ, ಶಿಕ್ಷೆಗೊಳಗಾಗುತ್ತೆ ಅಂತ ಹೇಳಿ ನಮ್ಮ ಅಣ್ಣವ್ರು ಹೇಳ್ದಂಗೆ. ಯಾಕೆ ಕುಡಿದು ಸತ್ತೋದ್ರೆ ಸರ್ಕಾರದ ಮೇಲೆ ಕೆಟ್ಟ ಹೆಸರು ಬರುತ್ತೆ ಅಂತ. ನಾವು ದನ ಕರುಗಳನ್ನ ಏನು ಮಾಡೋಣ? ನೀರು ಕುಡಿದು ಬೇಡ್ದು, ಆಮೇಲೆ ನಾನು ಗದ್ದೆ ಮಾಡಬಾರ್ದ? ನಾನು ಕಂದಾಯ ಕಟ್ಕೊಂಡು ಹೋಗ್ತಾ ಇದ್ದೀನಿ ಸರಿ ಜಮೀನ್ಗೆ. ಇಷ್ಟೆಲ್ಲ ತೊಂದರೆಗಳಿದೆ. ಮೋರ್ ಓವರ್ that, ಆ ನೀರು ನಮ್ಮ ಅಂತರ್ಜಲಕ್ಕೆ ಸೇರ್ಪಡೆ ಆಯ್ತು ಅಂದ್ರೆ ಎಲ್ಲಾ ಮಾರಕ ರೋಗಗಳು ಬರ್ತವೆ. ಮೋರ್ ಓವರ್ ಇವ್ರು ಮರುಪೂರ್ಣಕ್ಕೆ ಅಂತ ಹೇಳಿದ್ರಲ್ಲ, ಯೂಟ್ರಿಫಿಕೇಶನ್ ಅಂತ ಹೇಳಿ ಒಂದು ಲೇಯರ್ ಬರುತ್ತೆ ಈ ಕೆರೆಗಳಲ್ಲಿ. ಆ ಲೇಯರ್ ಕಟ್ಟಾದ ನಂತರ ಯಾವುದೇ ನೀರು ಹಿಂಗಲ್ಲ, ಹಂಗೆ ನಿಂತಿರುತ್ತೆ. ಹಾಗಾಗಿ ಇದು ಒಂದು ಜನಗಳಿಗೆ ಮಾರಕವಾದ ಯೋಜನೆ. ಇದನ್ನ ಮನ್ಸು ಮಾಡಿ ರದ್ದುಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಮಯದಲ್ಲಿ ಶಾಸಕರಿಗೆ ಮನವಿ ಮಾಡ್ತೀನಿ. ಈಗ
ಸ್ವಲ್ಪ ಇವ್ರೆ ಆಯ್ತು, ನಾನು ಮಾತಾಡ್ತೀನಿ. ಯಲಹಂಕದಲ್ಲಿ ನಾನಿದ್ದೀನಿ ಹೇಳಬೇಕು ಸ್ವಲ್ಪ.
ಯಲಹಂಕ
ಯಲಹಂಕದಲ್ಲಿ ಯಾವ ಹಳ್ಳಿ ಪ್ರದೇಶ ಇಲ್ಲ, ದನಗಳಿಲ್ಲ, ಕುಡಿಯೋ ನೀರು ಅವ್ರು BBMP ನೀರು ಬರ್ತಾ ಇದೆ, ಅವ್ರಿಗೆ ಅನಿವಾರ್ಯತೆ ಇಲ್ಲ.
ಕಾವೇರಿ
ನಮಗ್ ಬೇಕಾಗಿರೋ ನಾವೆಲ್ಲ ಗ್ರಾಮೀಣ ಬದುಕಿನಲ್ಲಿ ನಾವು ಹೋರಾಟ ಮಾಡ್ತೀವಿ. ಯಲಹಂಕಕ್ಕೂ ನೆಲಮಂಗಲ ಕಂಪೇರ್ ಮಾಡೋದು ಬೇಡ.
ಗುತ್ತಿಗೆದಾರರನ್ನು ಹೊಂದಾಣಿಕೆ ಮಾಡ್ಕೊಂಡು ಬಿಟ್ಕೊಂಡವ್ರೆ.
ಹಾ?
ಖಂಡಿತ
ಈಗ ಸ್ವಲ್ಪ ಇರಿ, ಬಳಕೆ ಏನ್ ಮಾಡ್ತಾರೆ ಈಗ? ನೀನ್ ಕೇಳೋ ಪ್ರಶ್ನೆ ಸರಿಗಿದೆ. ಅವ್ರಿಗೆ ಇದು ಕಾವೇರಿ ನೀರು ಬರ್ತಾ ಇದೆ ಅಂತ ಬೋರ್ವೆಲ್ ನೀರು ಯಾರು ಕುಡಿಯಲ್ಲ ಯಲಹಂಕದವರು. ಇಲ್ಲಿ ಬೋರ್ವೆಲ್ ನೀರು ಬಿಟ್ಟರೆ ಬೇರೆ ಗತಿ ಇಲ್ಲ.
ಗತಿ ಇಲ್ಲ ಪಂಚಾಯತಿಗಳಲ್ಲಿ.
ಅದನ್ನ ಕೇಳುವಂತ ವ್ಯವಧಾನ ಅಲ್ಲಿಲ್ಲ. ಯಾಕೆಂದ್ರೆ ಅದು ನಗರೀಕರಣ ಆಗಿದೆ. ಇಲ್ಲ ಆದ್ರೆ ನಾಲ್ಕು ಜನ ಬರೋ ಅಂದನಪ್ಪ ಅಂದ್ರೆ ಬರ್ತಾರೆ, ಅಲ್ಲಿ ವಾಚ್ ನೋಡ್ಕೊಂಡು ನನ್ನ ಕೆಲಸ ಇದೆ ಹೋಗ್ತೀನಿ ಅಂತ ಹೋಗ್ತಾರೆ. ಅವ್ರಿಗೂ ಬೋರ್ವೆಲ್ ಕೊಡ್ತು ತೊಂದರೆ ಆಗೋದು ಗೊತ್ತಾದ ಮೇಲೆ ಬರ್ತಾರೆ. ಇನ್ನೂ ಅವ್ರಿಗೆ ಗೊತ್ತಾಗಿಲ್ಲ, ಗೊತ್ತಾಗೋದಿಲ್ಲ, ಬೇಕಾಗಿಲ್ಲ ಅವ್ರಿಗೆ.
ಬೇಕಾಗಿ.